ಇವತ್ತು ನಾನು ಈಗ ಹೆಚ್ಚಾಗಿ ಬಳಕೆಯಲ್ಲಿರುವ ಒಂದು ಆರೋಗ್ಯದ ಸಮಸ್ಯೆ ಬಗ್ಗೆ ಮಾತಾಡಲಿಕ್ಕೆ ಬಯಸ್ತೇನೆ. ಈಗ ನಾವು ಜಾಸ್ತಿಯಾಗಿ ಈಗ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ಹೆಚ್ಚಿನವರಿಗೆ ಫ್ಯಾಟಿ ಲಿವರ್ ಎನ್ನುವ ಒಂದು ರಿಪೋರ್ಟು ಹೆಚ್ಚಿನವರನ್ನು ನೋಡಿದ್ದೇವೆ. ಈ ಫ್ಯಾಟಿ ಲಿವರ್ ಅಥವಾ ಲಿವರ್ನಲ್ಲಿ ಕೊಬ್ಬು ಶೇಖರಣೆ ಅನ್ನೋದು ಈಗ ಒಂದು ದೊಡ್ಡ ಪಿಡುಗಾಗಿ ಸಂಭವಿಸಿದೆ. ಹಾಗೂ ನಮ್ಮ ಭಾರತ ದೇಶದಲ್ಲಿ ಸುಮಾರು 30ರಿಂದ 40% ಜನರಲ್ಲಿ ಈ ಫ್ಯಾಟಿ ಲಿವರ್ ಅಥವಾ ಲಿವರ್ನಲ್ಲಿ ಇರುವ ಕೊಬ್ಬು ಅನ್ನುವ ಒಂದು ಕಾಯಿಲೆ ಈಗ ದೊಡ್ಡ ಪಿಡುಗಾಗಿ ಪರಿಣಮಿಸಿದೆ. ಸಕ್ಕರೆ ಕಾಯಿಲೆ ಇರುವವರಲ್ಲಿ, ಹೆಚ್ಚಿನವರಲ್ಲಿ ಈ ಫ್ಯಾಟಿ ಲಿವರ್ ಅನ್ನು ಕಂಡು ಬರ್ತದೆ. ಈ ಫ್ಯಾಟಿ ಲಿವರ್ ಅನ್ನೋದು ನೀವು ಅತಿಯಾಗಿ ಕೊಬ್ಬು ಸೇವಿಸೋದ್ರಿಂದ ಬರುವಂಥ ಕಾಯಿಲೆ ಅಲ್ಲ. ಅತಿಯಾಗಿ ಶರ್ಕರ ಪಿಷ್ಟ ಅಥವಾ ಕಾರ್ಬೋಹೈಡ್ರೇಟನ್ನು ಸೇವಿಸೋದ್ರಿಂದ, ಈ ಕಾರ್ಬೋಹೈಡ್ರೇಟ್ನಿಂದ ನಮ್ಮ ರಕ್ತದಲ್ಲಿ ಟ್ರೈಗ್ಲಿಸರೈಡ್ ಎನ್ನುವ ಅಂಶ ಜಾಸ್ತಿಯಾಗಿ ಅದು ಗ್ಲೈಕೋಜನ್ ಆಗಿ ಲಿವರ್ನಲ್ಲಿ ಶೇಖರಣೆ ಹೋಗ್ತದೆ. ಈ ಅತಿಯಾಗಿ ಶೇಖರಣೆ ಆದಾಗ ಇದು ಫ್ಯಾಟಿ ಲಿವರ್ನ ಕೆಲವೊಂದು ತೊಂದರೆಗಳು ನಮ್ಮ ಕಂಡು ಬರ್ತದೆ. ಹೆಚ್ಚಾಗಿ ಸ್ಥೂಲಕಾಯರಲ್ಲಿ, ಅತಿಯಾಗಿ ಬೊಜ್ಜಿರುವವರಲ್ಲಿ, ಸಕ್ಕರೆ ಕಾಯಿಲೆ, ಜಾಸ್ತಿ ಆಲ್ಕೋಹಾಲ್ ತೆಗೆದುಕೊಳ್ಳುವವರು ಅಥವಾ ಹೆಚ್ಚು ಸಿಹಿ ಪದಾರ್ಥವನ್ನು ಸೇವಿಸುವವರು, ಇಂಥವರಲ್ಲಿ ಈ ಕೊಬ್ಬು ಶೇಖರಣೆ ಕಂಡುಬರ್ತದೆ. ಈ ಫ್ಯಾಟಿ ಲಿವರ್ ಎಂದು ಅಲ್ಟ್ರಾಸೌಂಡಲ್ಲಿ ನೀವು ನೋಡಿದ ಕೂಡಲೇ ನೀವು ಕೂಡಲೇ ಹೋಗಿ ನಿಮ್ಮ ಲಿವರ್ ಫಂಕ್ಷನ್ ಅಥವಾ ನಿಮ್ಮ ಲಿವರ್ ಸರಿಯಾಗಿ ಕೆಲಸ ಮಾಡ್ತಿದೆ ಎನ್ನುವ ರಕ್ತ ಪರೀಕ್ಷೆಯನ್ನು ಮಾಡಿಸಲೇಬೇಕು. ಇದರಲ್ಲಿ SGPT ಎಂಬ ಒಂದು ಅಂಶ ಜಾಸ್ತಿ ಇದ್ದಲ್ಲಿ ಈ ಫ್ಯಾಟಿ ಲಿವರಿಂದ ಮುಂದೆ ತುಂಬ ತೊಂದರೆ ಬರ್ಬೋದು. ಅದಕ್ಕೆ ನಾವು ಸ್ಟಿಯೋಟೋ ಹೆಪಟೈಟಿಸ್ ಅಥವಾ ಮ್ಯಾಶ್ ಅಂತ ಹೇಳ್ತಾರೆ. ಹೆಚ್ಚಾಗಿ ಮೆಟಬಾಲಿಕ್ ಡಿಸೀಸ್ ಅಂದರೆ ಅತಿಯಾದ ಬೊಜ್ಜು, ಡಯಾಬಿಟಿಸ್ ಇರುವವರಲ್ಲೇ ಈ ಕಾಯಿಲೆ ಜಾಸ್ತಿಯಾಗಿ ಕಂಡು ಬಂದಿದ್ದು. ಈ ಫ್ಯಾಟಿ ಲಿವರನ್ನು ನೀವು ಪ್ರಾರಂಭಿಕ ಹಂತದಲ್ಲಿ ಗುರುತಿಸಿ ಅದಕ್ಕೆ ಸರಿಯಾದ ಔಷಧ ಮಾಡದಿದ್ದಲ್ಲಿ ಈ ಲಿವರ್ನ ಉರಿಯೂತ ಅಥವಾ ಇನ್ಫ್ಲಮೇಷನ್, ಹೆಪಟೈಟಿಸ್ ಅಂತ ಅದು ಮಾರ್ಪಾಡಾಗಿ ಮುಂದೆ ಲಿವರ್ ಶ್ರಿಂಕ್ ಆಗ್ಬೋದು. ಲಿವರ್ ಶ್ರಿಂಕ್ ಆದಾಗ ಅದಕ್ಕೆ ನಾವು ಸಿರೋಸಿಸ್ ಅಂತ ಹೇಳ್ತೀವಿ. ಈ ಫೈಬ್ರೋಸಿಸ್ ಅಂತ ಏನಾಗ್ತದೆ, ಇದರಿಂದಾಗಿ ಮುಂದೆ ಸಿರೋಸಿಸ್ ಆಗ್ಬೋದು. ಅಥವಾ ಅವರಿಗೆ ಬೇರೆ ಬೇರೆ ಹೃದಯ ಸಂಬಂಧಿ ಕಾಯಿಲೆ, ಡಯಾಬಿಟಿಸ್ ಮತ್ತು ಅಥಿರೋಸ್ಕ್ಲಿರೋಸಿಸ್ ಡಿಸೀಸ್ ಅಂತ ರಕ್ತನಾಳದ ಕಾಯಿಲೆಗಳು, ಸ್ಟ್ರೋಕ್ ಮತ್ತು ಹಾರ್ಟ್ ಅಟ್ಯಾಕ್ ಆಗುವ ಸಂದರ್ಭ ಕೂಡ ಜಾಸ್ತಿ ಇರ್ತದೆ. ಆದ್ದರಿಂದ ಫ್ಯಾಟಿ ಲಿವರ್ ಒಮ್ಮೆ ಇದರಿಂದಾಗಿ ಫೈಬ್ರೋಸಿಸ್ ಅಥವಾ ಲಿವರ್ ಶ್ರಿಂಕ್ ಆದಾಗ ಸಿರೋಸಿಸ್ ಅಂತ ಆಗ್ಬೋದು. ಮತ್ತು ಲಿವರ್ನ ಕ್ಯಾನ್ಸರ್ ಕೂಡ ಈ ಫ್ಯಾಟಿ ಲಿವರ್ನಿಂದ ಮುಂದೆ ಬರಬಹುದು. ಹಾಗೆ ಈ ಫ್ಯಾಟಿ ಲಿವರಿಂದ ಸಿರೋಸಿಸ್ ಮತ್ತು ಕ್ಯಾನ್ಸರ್ ಇದೆರಡನ್ನೂ ಕೂಡ ತಪ್ಪಿಸಬೇಕಂತದಲ್ಲಿ ಮೂಲ ಹಂತದಲ್ಲೇ ಫ್ಯಾಟಿ ಲಿವರ್ ನಮ್ಮನ್ನು ಕಂಟ್ರೋಲ್ ಮಾಡಬೇಕಾಗ್ತದೆ. ಇದನ್ನು ನೀವು ಈ ಫೈಬ್ರೋಸಿಸ್ ಅಥವಾ ಲಿವರ್ ಶ್ರಿಂಕ್ ಅದನ್ನು ಹೇಗೆ ನೋಡಬೇಕಂತಂದರೆ, ಅದಕ್ಕೆ ಫೈಬ್ರೋಸ್ಕ್ಯಾನ್ ಅಂತ ಒಂದು ವಿಶೇಷವಾದ ಫೈಬ್ರೋಸಿಸನ್ನು ಡಿಟೆಕ್ಟ್ ಮಾಡುವಂಥ ಸ್ಕ್ಯಾನಿಂಗ್ ಇದೆ. ಇದಕ್ಕೆ ನಾವು ಫೈಬ್ರೋಸ್ಕ್ಯಾನ್ ಹೇಳ್ತೇವೆ. ಈ ಫೈಬ್ರೋಸ್ಕ್ಯಾನಲ್ಲಿ ಲಿವರ್ನ ಸ್ಟಿಫ್ನೆಸ್, ಲಿವರ್ ಎಷ್ಟು ಸ್ಟಿಫ್ ಆಗಿದೆ, ಅದು ಎಷ್ಟು ಶ್ರಿಂಕ್ ಆಗಿದೆ ಅನ್ನೋ ಸ್ಕೋರ್ನಿಂದಾಗಿ ನೀವು ಲಿವರ್ ಬರೀ ಲಿವರ್ನಲ್ಲಿ ಇನ್ಫ್ಲಮೇಷನ್ ಆಗಿದೆಯಾ ಅಥವಾ ಉರಿಯೂತ ಆಗಿದೆಯಾ ಅಥವಾ ಶ್ರಿಂಕ್ ಆಗ್ತಾ ಇದೆಯಾ ಅಂತ ನೋಡಿಕೊಳ್ಬೋದು. ಲಿವರ್ ಶ್ರಿಂಕ್ ಆಗ್ತಾ ಇದೆ ಅಂದರೆ ಅದು ಮುಂದೆ ಡೇಂಜರ್ ಆಗಿ ನಿಮಗೆ ತೊಂದರೆ ಆಗ್ಬೋದು. ಸಿರೋಸಿಸ್ ಅಥವಾ ಲಿವರ್ನ ಕ್ಯಾನ್ಸರ್ ಅಥವಾ ಡಯಾಬಿಟಿಸ್ ಅಥವಾ ಬೇರೆ ಬೇರೆ ಹಾರ್ಟ್ ಅಟ್ಯಾಕ್ ಮತ್ತು ಸ್ಟ್ರೋಕ್ ಅಂತ ಮುಂಚೆ ಕಾಯಿಲೆಗಳು ನಿಮಗೆ ಜಾಸ್ತಿ ಕಂಡು ಬರ್ಬೋದು. ಅದರಿಂದಾಗಿ ರಕ್ತದಲ್ಲಿ ನೀವು SGPT ಜಾಸ್ತಿ ಇದ್ದಲ್ಲಿ, ಟ್ರೈಗ್ಲಿಸರೈಡ್ ಅತಿಯಾಗಿ ಇದ್ದಲ್ಲಿ ಅಂಥವರಿಗೆ ಲಿವರ್ನ ಫ್ಯಾಟಿ ಲಿವರ್ ಬರುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಅವರು ಈ ಫೈಬ್ರೋಸ್ಕ್ಯಾನ್ ಮಾಡೋದ್ರಿಂದ ನಿಮಗೆ ಈ ಲಿವರ್ನಲ್ಲಿ ಪರ್ಮನೆಂಟ್ ತೊಂದರೆಗಳು ಸಂಭವಿಸ್ತಿದೆಯಾ ಅಂತ ನೋಡ್ಬೋದು. ಹಾಗೆ ಅದನ್ನು ಮೂಲ ಹಂತದಲ್ಲೇ ನೀವು ಇದಕ್ಕೆ ಸರಿಯಾದ ಔಷಧ ಮಾಡಿದಲ್ಲಿ ನಿಮ್ಮ ಈ ಮುಂದೆ ಆಗುವಂಥ ಅನಾಹುತವನ್ನು ತಪ್ಪಿಸ್ಬೋದು. ಸೊ ಫ್ಯಾಟಿ ಲಿವರನ್ನು ನೀವು ಎಂದೂ ಕೂಡ ಕಡೆಗಣಿಸಬಾರ್ದು. ಇದರಲ್ಲಿ ನೀವು ಯಾವುದೆಲ್ಲ ಔಷಧ ಇದೆ ಇದಕ್ಕೆ ಅಂತ ಹೇಳಿದರೆ, ಫ್ಯಾಟಿ ಲಿವರ್ ಜಾಸ್ತಿ ಇದ್ದಲ್ಲಿ ನಿಮಗೆ ತೂಕವನ್ನು ಕಡಿಮೆ ಮಾಡಿಕೊಳ್ಳೋದು ಅತಿ ಮುಖ್ಯ. ಸೊ ನೀವು ಜಾಸ್ತಿಯಾಗಿ ಎಕ್ಸಸೈಸ್, ಆಹಾರದಲ್ಲಿ ಸಿಹಿ ಪದಾರ್ಥವನ್ನು ಕಮ್ಮಿ ಸೇವಿಸೋದು ಹಾಗೂ ಜಾಸ್ತಿ ಸ್ಯಾಚುರೇಟೆಡ್ ಫ್ಯಾಟನ್ನು, ಕೊಬ್ಬನ್ನು ಜಾಸ್ತಿ ಸೇವಿಸ್ತಾ ಇರುವಂಥದ್ದು ಹಾಗೂ ಹೆಚ್ಚು ನೀವು ಎಣ್ಣೆಯಲ್ಲಿ ಕರಿದಂಥ ಪದಾರ್ಥವನ್ನು ಕಡಿಮೆ ಉಪಯೋಗಿಸುವಂಥದ್ದು ಹಾಗೂ ಫ್ರೂಟ್ ಜ್ಯೂಸ್. ನೀವು ಇಡೀ ಹಣ್ಣನ್ನು ಸೇವಿಸಿದಲ್ಲಿ ಈ ಫ್ಯಾಟಿ ಲಿವರ್ ಬರೋದಿಲ್ಲ. ಅದು ಹಣ್ಣಿನ ಜ್ಯೂಸ್ ಸೇವಿಸಿದಲ್ಲಿ, ಸಕ್ಕರೆ ಹಾಕದೆಯೂ ಸೇವಿಸಿದಲ್ಲಿ ಇದು ಅದರಲ್ಲಿರೋ ಫ್ರಕ್ಟೋಸ್ನಿಂದಾಗಿ ಫ್ಯಾಟಿ ಲಿವರ್ ಬರ್ಬಾರ್ದು. ಆದ್ದರಿಂದ ಜಾಸ್ತಿ ಫ್ರೂಟ್ ಜ್ಯೂಸ್, ಪ್ರೊಸೆಸ್ಡ್ ಫುಡ್ ಮತ್ತು ಅತಿಯಾದ ಸಿಹಿ ಸೇವನೆ ಮತ್ತು ಆಗಾಗ ನೀವು ಎಣ್ಣೆಯಲ್ಲಿ ಕರೆದು ಪುನಃ ಪುನಃ ಉಪಯೋಗಿಸಿದ ಈ ಎಣ್ಣೆಯಲ್ಲಿ ಕರೆದ ಪದಾರ್ಥವನ್ನು ಉಪಯೋಗಿಸೋದ್ರಿಂದ ನಿಮ್ಮ ಫ್ಯಾಟಿ ಲಿವರ್ ಬರ್ಬೋದು. ಆದ್ದರಿಂದ ನಿಮ್ಮನ್ನು ಬೊಜ್ಜನ್ನು ಕರಗಿಸುವಂಥದ್ದು, ಸರಿಯಾದ ಎಕ್ಸಸೈಸ್, ಆಹಾರದಲ್ಲಿ ಮಾರ್ಪಾಡುವಂಥದ್ದು, ಹೆಚ್ಚಾಗಿ ನೀವು ಹಣ್ಣನ್ನು ಇಡಿಯಾಗಿ ಸೇವಿಸೋದು ಜ್ಯೂಸ್ ಅಲ್ಲದೆ, ಹಾಗೂ ಹೆಚ್ಚಾಗಿ ತರಕಾರಿ ಸೊಪ್ಪನ್ನು ಜಾಸ್ತಿ ಸೇವಿಸೋದು, ಹಾಗೂ ಸಿಹಿ ಪದಾರ್ಥವನ್ನು ನೀವೇನು ಯಾವುದೆಲ್ಲ ಇದ್ದರೆ ಸಕ್ಕರೆ, ಬೆಲ್ಲ, ಜೇನುತುಪ್ಪ ಯಾವುದು ಮತ್ತು ಫ್ರಕ್ಟೋಸ್, ಹಣ್ಣಿನ ರಸ ಮತ್ತು ಸಾಫ್ಟ್ ಡ್ರಿಂಕ್ಸ್ ಇಂಥದ್ದನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ನೀವು ಫ್ಯಾಟಿ ಲಿವರನ್ನು ಕಮ್ಮಿ ಮಾಡೋದು. ಹಾಗೂ ನಿಮಗೆ ಡಯಾಬಿಟಿಸ್ ಇದ್ದಲ್ಲಿ ಡಯಾಬಿಟಿಸನ್ನು ಸರಿಯಾಗಿ ಕಂಟ್ರೋಲ್ ಮಾಡೋದು ಕೂಡ ಅತಿ ಮುಖ್ಯ. ಈಗ ಇತ್ತೀಚೆಗೆ ಕೆಲವು ಔಷಧಗಳು ಈ ಫ್ಯಾಟಿ ಲಿವರ್ನನ್ನು ಕಡಿಮೆ ಮಾಡಲಿಕ್ಕೆ ಔಷಧಗಳು ಬಂದಿದೆ, ಇಂಜೆಕ್ಷನ್ ಕೂಡ ಬಂದಿದೆ. ಆದ್ದರಿಂದ ಇಂಥ ಔಷಧಗಳನ್ನು ಸೇವಿಸಿದಿಂದ ನಿಮ್ಮ ಫ್ಯಾಟಿ ಲಿವರನ್ನು ಕಮ್ಮಿ ಮಾಡ್ಬೋದು. ಫ್ಯಾಟಿ ಲಿವರನ್ನು ಮೂಲ ಹಂತದಲ್ಲೇ ನೀವು ತಪ್ಪಿಸಿದಲ್ಲಿ ಮುಂದೆ ಆಗುವಂಥ ಸಿರೋಸಿಸ್, ಲಿವರ್ನ ಕ್ಯಾನ್ಸರ್, ಹೃದಯ ಸಂಬಂಧಿ ಕಾಯಿಲೆಗಳು, ಪಕ್ಷವಾತಗಳು ನೀವು ತಪ್ಪಿಸ್ಬೋದು. ಆದ್ದರಿಂದ ಫ್ಯಾಟಿ ಲಿವರ್ ಅಂತ ನಿಮ್ಮ ಸ್ಕ್ಯಾನಿಂಗಲ್ಲಿ ಕಂಡು ಬಂದಲ್ಲಿ ಲಿವರ್ನ ಕೆಲಸ ಸರಿಯಾಗಿ ಇದೆಯಾ ಅನ್ನೋದನ್ನು ರಕ್ತ ಪರೀಕ್ಷೆ ಮಾಡಿಸಿ, ಟ್ರೈಗ್ಲಿಸೈಡ್ ಅನ್ನು ಪರೀಕ್ಷಿಸಿ ಮತ್ತು ಪ್ಲೇಟ್ಲೆಟ್ ಕೌಂಟನ್ನು ಸರಿಯಾಗಿ ಸೇವಿಸಿ. ಪ್ಲೇಟ್ಲೆಟ್ ಕಮ್ಮಿ ಆಗಿದ್ದರೆ ನಿಮಗೆ ಫೈಬ್ರೋಸಿಸ್ ಆಗಿದೆ, ಲಿವರ್ನಲ್ಲಿ ತೊಂದರೆ ಇದೆ ಅಂತ ಕಾಣ್ತದೆ. ಇದನ್ನು ಕೂಡ ತಪ್ಪಿಸಿ. ಇದರೊಟ್ಟಿಗೆ ಫೈಬ್ರೋಸ್ಕ್ಯಾನ್ನ ಮತ್ತು ಉಪಯೋಗ ಏನಂದರೆ, ಇದರಲ್ಲಿ ಲಿವರ್ನಲ್ಲಿ ಬರೀ ಫ್ಯಾಟ್ ಕಲೆಕ್ಟ್ ಆಗಿದೆಯಾ ಅಥವಾ ಫೈಬ್ರೋಸಿಸ್ ಸೆಟ್ ಆಗಿದೆಯಾ, ಲಿವರ್ ಶ್ರಿಂಕ್ ಆಗ್ತಾ ಇದೆಯಾ ಅನ್ನೋದನ್ನು ನೋಡ್ಬೋದು. ಇದು ಆದಲ್ಲಿ ನಿಮಗೆ ಡೇಂಜರ್ ಜಾಸ್ತಿ. ನೀವು ಆಗಲೇ ಸರಿಯಾದ ಔಷಧವನ್ನು ತೆಗೆದುಕೊಂಡರೆ ಮುಂದೆ ಆಗುವ ಅನಾಹುತವನ್ನು ತಪ್ಪಿಸ್ಬೋದು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಆಸ್ಪತ್ರೆಯಲ್ಲಿ ನಾಳೆ ಫೈಬ್ರೋಸ್ಕ್ಯಾನ್ ಮಾಡ್ತಾ ಇದ್ದೇವೆ. 10ರಿಂದ 1 ಗಂಟೆ ಉಚಿತವಾಗಿ ಫೈಬ್ರೋಸ್ಕ್ಯಾನ್ ಮಾಡ್ತೇವೆ ಹಾಗೂ ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡಲಿಕ್ಕಿದ್ದೇವೆ. ಎಲ್ಲರೂ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ನನ್ನೆರಡು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.